ಮಗಳೊಂದಿಗೆ ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಮನೆಗೆ ನುಗ್ಗಿ ಅಪ್ಪ ಮಗಳನ್ನ ರಕ್ಷಿಸಿದ ಪಣಂಬೂರು ಪೊಲೀಸರು. ಶಾಂತಿನಗರ ನಿವಾಸಿ ರಾಜೇಶ್ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಂತಹ ವ್ಯಕ್ತಿ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ನೋಡಿ, ಕೌಟುಂಬಿಕ ಕಲಹ ಕಾರಣದಿಂದ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಪಾಪ 6 ವರ್ಷದ ಮಗಳು ರಾಜೇಶ್ನನ್ನ ರಕ್ಷಿಸಿದ್ದಾರೆ ಪೊಲೀಸ್ನವರು. ಈ ಹಿಂದೆ ತಣ್ಣೀರು ಬಾವಿ ಸಮುದ್ರಕ್ಕೆ ಬೀಳೋದಕ್ಕೆ ಹೋಗಿದಂತಹ ರಾಜೇಶ್ ಸಮುದ್ರದ ತಟದಲ್ಲಿ ವಿಡಿಯೋ ಕೂಡ ಮಾಡಿದ್ದಂತಹ ರಾಜೇಶ್ ಅಕ್ಕ ಮತ್ತು ಸಂಬಂಧಿಕರಿಗೂ ಕೂಡ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದ. ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ಶೇರ್ ಆಗಿ ಪೊಲೀಸರ ಕೈ ಸೇರಿತ್ತು. ವಿಡಿಯೋ ನೋಡಿ ಬೀಚ್ ಬಳಿ ತೆರಳಿ ಹುಡುಕಾಟವನ್ನ ನಡೆಸಿದ್ರು ಪಣಂಬೂರು ಪೊಲೀಸರು. ಅಲ್ಲಿ ಸಿಗದಿದ್ದಾಗ ಮೊಬೈಲ್ ಲೊಕೇಶನ್ ಪತ್ತೆ ಮಾಡಿದ್ರು. ರಾಜೇಶ್ ಮನೆ ಹುಡ್ಕೊಂಡು ಹೋಗಿದ್ದಂತಹ ಪೊಲೀಸರು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಡ್ತಾ ಇದ್ದಾಗ ಬಾಗಿಲು ಮುರಿದು ರಕ್ಷಣೆಯನ್ನ ಮಾಡಿದ್ದಾರೆ ಪೊಲೀಸ್ನವರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆದಿತ್ಯ, ಅಪ್ಪ ಮಗಳನ್ನ ಇದೀಗ ಪೊಲೀಸ್ನವರು ರಕ್ಷಣೆಯನ್ನು ಮಾಡಿದ್ದಾರೆ. ಯಾಕಾಗಿ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ರಂತೆ? ಕೌಟುಂಬಿಕ ಕಲಹನ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ?
ರಮ್ಯಾ, ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಈ ಪ್ರಕರಣ ಏನಿದೆ, ಈ ಪ್ರಕರಣ ಈ ಹಿಂದೆ ಕೂಡ ಈ ರಾಜೇಶ್ ಮತ್ತು ತಾಯಿ, ರಾಜೇಶ್ ಮತ್ತು ಆ ರಾಜೇಶ್ನ ಮಗಳು ಹಿಂದೆ ಮಂಗಳೂರಿನ ಬೀಚ್ ನಲ್ಲಿ ಸುಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಮೊಬೈಲ್ ನಲ್ಲಿ ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಹರಿದಾಡಿದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ರಾಜೇಶ್ ಮತ್ತು ಆ ಮಗುವನ್ನು ಕೂಡ ರಕ್ಷಣೆ ಮಾಡಿದ್ರು. ಆ ಬಳಿಕ ಮತ್ತಷ್ಟು ಅನುಮಾನಗೊಂಡು ಅವರ ಮೊಬೈಲ್ ಅನ್ನು ಟ್ರೇಸ್ ಮಾಡಿ ಮನೆಯನ್ನು ಕಂಡು ಹುಡುಕಿ ಬಳಿಕ ಪಣಂಬೂರ್ ಪೊಲೀಸರು ಆ ಇಬ್ಬರನ್ನು ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಮನೆಗೆ ಬಂದಂತಹ ಪೊಲೀಸರು ಸಮಯ ಪ್ರಜ್ಞೆಯಿಂದ ಇಬ್ಬರ ಜೀವವು ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಅವರಿಬ್ಬರನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಮುಖ್ಯವಾಗಿ ಈ ಸುಸೈಡ್ ಮಾಡ್ಕೊಳ್ಳಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಹೆಂಡತಿ ಜೊತೆ ಕೌಟುಂಬಿಕ ಕಲಹ ಇದ್ದ ಕಾರಣ, ನಿರಂತರವಾಗಿ ಗಂಡ ಹೆಂಡತಿ ಜಗಳ ಇದ್ದ ಕಾರಣ, ಗಂಡ ಮತ್ತು ಮಗು ಈ ಹಿಂದೆ ಕೂಡ ಇದೇ ಪ್ರಯತ್ನವನ್ನು ಬೀಚ್ ನಲ್ಲಿ ಹೋಗಿ ಮಗುವನ್ನು ನೀರಿಗೆ ಅಥವಾ ಮಗು ಮತ್ತು ತಂದೆ ನೀರಿಗೆ ಹೋಗಿ ಸಾಯುವಂತ ಸಂದರ್ಭದಲ್ಲೂ ಕೂಡ ಪೊಲೀಸರು ರಕ್ಷಣೆ ಮಾಡಿದ್ರು. ಆ ಬಳಿಕ ಅವರ ಮೊಬೈಲ್ ಅನ್ನು ಟ್ರೇಸ್ ಮಾಡಿದಂತಹ ಬಳಿಕ ಮನೆಯಲ್ಲಿದ್ದಂತಹ ರಾಜೇಶ್ನನ್ನು ಇದೀಗ ಅವರ ಪೊಲೀಸವರ ಸಮಯ ಪ್ರಜ್ಞೆಯಿಂದ ಈಗ ವಾಪಸ್ ಮರುಜೀವ ಅಥವಾ ಅವರನ್ನು ಸಾಯುವಂತಹ ಪರಿಸ್ಥಿತಿಯಲ್ಲಿದ್ದಂತಹ ರಾಜೇಶ್ ಅನ್ನು ಕೂಡ ಈಗ ಬದುಕಿಸಿರುವಂತದ್ದು.
Okay Aditya,
ಮುಖ್ಯವಾಗಿ ಇಲ್ಲಿ ಪೊಲೀಸರ ಸಮಯ ಪ್ರಜ್ಞೆಯಿಂದ ಎರಡು ಜೀವಗಳು ಉಳಿದಿದೆ ಅಂತ ಹೇಳುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಮನೆಯಲ್ಲಿ ನಿರಂತರವಾಗಿ ಕಳೆದ ಒಂದು ವರ್ಷದಿಂದ ಕೌಟುಂಬಿಕ ಕಲಹಗಳು ನಡೀತಾನೆ ಇತ್ತು. ಇದರಿಂದ ಬೇಸತ್ತು ರಾಜೇಶ್ ಮತ್ತು ಆ ರಾಜೇಶ್ನ ಮಗಳು ಮಗು ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗಿರುವಂತದ್ದು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತದ್ದು ರಮ್ಯ.
okay okay, thank you ತಮ್ಮೆಲ್ಲ ಮಾಹಿತಿಗಾಗಿ.